ಯಾವತ್ತೂ ಹಿಂಗೆ ಅನ್ಕೋಬೇಡ್ರಿ, ಗೌರ್ಮೆಂಟ್ ಹುದ್ದೆ ಇದ್ದರೆ ಚೆನ್ನಾಗಿ ಬದುಕ್ತಾರೆ, ದೊಡ್ಡ ದೊಡ್ಡ I T B T company ಒಳಗಿದ್ದವರೇ ಚೆನ್ನಾಗಿ ಬದುಕ್ತಾರೆ. ನೋ ವೇ. ಪ್ರತಿಯೊಬ್ಬರಿಗೂ ರೋಟಿ, ಕಪಡ, ಮಕಾನ್ ಇವು ಮೂರನ್ನು ಪೂರೈಸುವಂಥ ಶಕ್ತಿ ಇದೆ ನೋಡ್ರಿ, ಅವನ ಹತ್ರ ಇದೆ. ಹಾಗಾಗಿ ಅವನ ಮೇಲೆ ವಿಶ್ವಾಸ ಮಾಡಿ. ನಾನಂತೂ ಯಾರ ಮೇಲೂ ವಿಶ್ವಾಸ ಮಾಡೋಕ್ಕಿಂತ ಹೆಚ್ಚಿಗೆ ಅವನ ಮೇಲೆ ವಿಶ್ವಾಸ ಮಾಡ್ತೀನಿ. ನನಗೆ ಯಾರಾದರೂ ಗ್ರ್ಯಾಟಿಟ್ಯೂಡ್ ಮಾಡಿದ್ರೆ ಅದನ್ನು ಅವನಿಗೆ ಸಮರ್ ಸಮರ್ಪಣೆ ಮಾಡ್ತೀನಿ. ಹಾಗಾಗಿ ಪರಮಾತ್ಮನ ಮೇಲೆ ವಿಶ್ವಾಸ ಇಡ್ರಿ. ಇಷ್ಟೆಲ್ಲ ಇಟ್ಟ ಮೇಲೂ ಕೊನೆಗೆ ಒಂದು ಏನು ಅಂದ್ರೆ ಪ್ರಾಬ್ಲಮ್ಸ್ಗಳು ಬರ್ತಾವೆ ನೋಡ್ರಿ, ಹಾರ್ಡಲ್ಸ್ಗಳು ಹೆಚ್ಚು ಕಡಿಮೆ. ಅವಾಗ ವಾಚ್ ನೋಡೋದಕ್ಕೆ ಶುರು ಮಾಡಿ. ಅಲ್ಲಿ ನಾನು ಏನು ಕಲಿಬೇಕು, ಸೋಲ್ ಬರುತ್ತೆ ನೋಡ್ರಿ, ಅದು ಏನಾಯಿತು, ಯಾಕೆ ಸೋತೀನಿ, ನಾನು ಗೆಲುವನ್ನು ಸಾಧಿಸಿನಿ, ಎಲ್ಲಿ ಸಾಧಿಸಿನಿ. ಒಂದು ಹೇಳ್ತೀನಿ, ನಾನು ಎಲ್ಲಿ ಸೋತೀನಿ ಅನ್ನುವಂಥದ್ದನ್ನು ಸಮೇತ ನೀವು ಹೇಳೋದಕ್ಕೆ ಶುರು ಮಾಡ್ರಿ. ಅದಾದ ನಂತರ ನಾನು ಹೆಂಗೆ ಗೆದ್ದೀನಿ ಅಂತ. ನಮ್ಮ ಭಾಳ ಟ್ರೈನರ್ಸ್ ಏನು ಮಾಡ್ತಾರಂದ್ರೆ ರಾತ್ರೋರಾತ್ರಿನೇ ಸಕ್ಸಸ್ ಆಗಿ ಅನ್ನೋ ಥರ ಸ್ಟೋರಿಯನ್ನು ಕ್ರಿಯೇಟ್ ಮಾಡ್ತಾರೆ. ಬಟ್ ನಾನು ಹೇಳ್ತೀನಿ, ಅದ್ರ ಹಿಂದೆ ಸಾವಿರಾರು ಸೋಲ್ಗಳಿರ್ತವೆ. ಸೋಲುಗಳ ಬಗ್ಗೆನೂ ನೀವು ಜನರಿಗೆ ಹೇಳ್ರಿ, ಜನರಿಗೆ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಎಸ್, ಈ ಫೀಲ್ಡ್ ಇದೇ ರೀತಿ ಇದೆ, ಇಲ್ಲಿ ಸೋಲೋದು ಗೆಲ್ಲೋದು ಎರಡೂ ಬರುತ್ತೆ, ನಾನು ಎರಡನ್ನ ಸಮಾಧಾನವಾಗಿ ಸ್ವೀಕಾರ ಮಾಡಬೇಕು. ಎಷ್ಟೋ ಸಲ ಲಾಸ್ ಆಗುತ್ತೆ, ಲಾಸ್ ಆಗಿದೆ ಅಂದರೆ ಅಲ್ಲೊಂದು ಕಲಿಕೆ ಇದೆ. ಭಗವದ್ಗೀತೆಯಲ್ಲಿಯೂ ಸಮೇತ ಅದೇ ಹೇಳೋದು, ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ, ನಾನು ಕೆಲಸ ಮಾಡ್ತಾ ಇದ್ದೀನಿ, ಅವ್ನು ಕೊಟ್ಟೆ ಕೊಡ್ತಾನೆ. ಹಾಗಾಗಿ ಇಷ್ಟೆಲ್ಲ ವಿಚಾರಗಳನ್ನು ನಾನು ಯಾಕೆ ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಅಂದರೆ, ನನಗನ್ನಿಸುತ್ತೆ ನಾವು ಯಾವ ಸಂಘರ್ಷವನ್ನು ಮಾಡೀವಿ ನೋಡ್ರಿ, ನಿಮ್ಗದು ಆಗಬಾರ್ದು. ಹಾಗಾಗಿ ನಿಮ್ಮ ಜೀವನ ಸರಳವಾಗಿ ಸುಗಮವಾಗಿ ಸಾಧನೆಯ ದಾರಿಯಲ್ಲಿ ನಡೀಲಿ ಅನ್ನುವಂಥ ಆಕಾಂಕ್ಷೆ ನಮ್ಮದಿದೆ. ಅದೇ ರೀತಿ ಇನ್ನೂ ಒಂದು ವಿಷಯ ಹೇಳ್ತೀನಿ, ಏನು ಅಂದ್ರೆ ಇಲ್ಲಿ ತನಕ ನಂದು ಏನಾದರೂ ವಿಡಿಯೋ ನೋಡಿದ್ದೀರಿ ಅಂದ್ರೆ ಆ ಪೇಷನ್ಸ್ ನಿಮಗಿದೆ ಅಂತ ಅನ್ಕೊಂಡಿನಿ. ಸೊ ಹಾಗಾಗಿ ನೀವು ನೋಡಿದ್ದೇ ಆದರೆ ನಾನು ಇದನ್ನು ಕೊನೆಗೆ ಯಾಕೆ ಘೋಷಣೆ ಮಾಡ್ತಾ ಇದ್ದೀನಿ ಅಂದ್ರೆ ನನಗೆ ಈ ಪೇಷನ್ಸ್ ಬೇಕಿತ್ತು. ಯಾರು ಕೊನೆ ತನಕ ಕೇಳ್ತಾರೋ ಅವ್ರು ಮಾತ್ರ ಆ್ಯಡ್ ಆಗಲಿ ಅಂತ ನಂದು ಉದ್ದೇಶ ಇತ್ತು. ಅದು ಏನು ಅಂದ್ರೆ ನಾವು ಪ್ರತಿ ರವಿವಾರ ಸಾಯಂಕಾಲ ಏಳರಿಂದ ಒಂಬತ್ತು ಗಂಟೆಯವರೆಗೂ ಉಚಿತವಾಗಿರುವಂಥ ಸೆಷನ್ಸ್ಗಳನ್ನು ನಡೆಸ್ತೀವಿ. ಅದು ಮಾಸ್ಟರ್ ಮೈಂಡ್ ಟ್ರೈನಿಂಗ್ಗೆ ಸಂಬಂಧಪಟ್ಟಿರುವಂತೆ. ಹಾಗಾಗಿ ನಾನು ತಮಗೂ ಸಮೇತ ಆಹ್ವಾನ ಮಾಡ್ತಾ ಇದ್ದೀನಿ. ಈ ಕೆಳಗಿರುವಂಥ ನಂಬರ್ಸ್ ಏನಿದೆ ನೋಡ್ರಿ, ಅದಕ್ಕೆ ನೀವು ಕರೆ ಮಾಡಿದರೆ ನಿಮಗೆ ನಮ್ಮ ಟೀಮ್ ಸಂಪೂರ್ಣ ಸಪೋರ್ಟ್ ಮಾಡುತ್ತೆ ಅಂತೇಳಿ ಹೇಳ್ತಾ ಎಲ್ಲರಿಗೂ ಮತ್ತೊಂದು ಸಲ ಶರಣು ಶರಣಾರ್ಥಿ, ಧನ್ಯವಾದ, ಶುಭವಾಗಲಿ.